ಹಾಯ್ ಗಾಯ್ಸ್, ನಮಸ್ಕಾರ. ಏನು ವಿಶೇಷ ಅಂತ ಹೇಳ್ತೀನಿ ಬನ್ನಿ. ಫಸ್ಟ್ ಆಫ್ ಆಲ್ ಎಲ್ಲರಿಗೂ ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿಯ ಶುಭಾಶಯಗಳು. ಇದು ನಮ್ಮ ಫಸ್ಟ್ ವ್ಲಾಗ್. ಈ ವಿಡಿಯೋ ಮಾಡಲು ಮೇನ್ ರೀಸನ್ ಏನಂದರೆ, ಮನೆಯಲ್ಲಿ ಎಲ್ಲರೂ ಅಂದರೆ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಬೇರೆಯವ್ರು ಮಾಡೋ ವ್ಲಾಗ್ನ ನೋಡಿ ನೋಡಿ ನಾವು ಒಂದು ವಿಡಿಯೋನ ಮಾಡೋಣ ಅಂತ ಫೋರ್ಸ್ ಮಾಡ್ತಾಯಿದ್ರು. ಸೊ ಅದಕ್ಕೋಸ್ಕರ ಅದಕ್ಕೋಸ್ಕರನೇ ಗಾಯ್ಸ್, ಇವತ್ತು ಸ್ಪೆಷಲಾಗಿ ಹಬ್ಬ ಇರೋದ್ರಿಂದ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಒಂದೇ ಕಡೆ ಸೇರೋದ್ರಿಂದ ಇವತ್ತೇ ಒಂದು ವ್ಲಾಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ವಿ. ನೋಡಿ ರಂಗೋಲಿ ಕಲರ್ಸ್ ನೋಡಿ ಗಾಯ್ಸ್, ಎಲ್ಲರೂ ಲೈಕ್ಸ್ ಫಾಲೋಗೋಸ್ಕರ ವೀಡಿಯೋ ಮಾಡ್ತಾಯಿದ್ರೆ, ಬಟ್ ನಾವು ನಮ್ಮ ಎಲ್ಲರೂ ಖುಷಿಗೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀವಿ. ಫಸ್ಟ್ ಹಬ್ಬ ಅಂದ್ರೇ ಮೇನ್ಲಿ ನಮ್ಮ ಹೆಣ್ಮಕ್ಳಿಗೆ ಮನೆ ಮುಂದೆ ರಂಗೋಲಿ ಹಾಕೋದೇ ಒಂದು ದೊಡ್ಡ ಸಡಗರ. ಸೊ ರಂಗೋಲಿಯಿಂದನೇ ಸ್ಟಾರ್ಟ್ ಮಾಡಿದ್ವಿ. ಫಸ್ಟ್ ಎಲ್ಲರೂ ಸೇರಿ ಡಿಸ್ಕಸ್ ಮಾಡ್ತಾ ಇದ್ವಿ ಯಾವ ಟೈಪ್ ರಂಗೋಲಿ ಹಾಕೋಣ ಅಂತ. ಯಾಕಂದರೆ ಪ್ರತಿ ವರ್ಷ ಡಿಫ್ರೆಂಟ್ ಡಿಫ್ರೆಂಟ್ ರಂಗೋಲಿ ಹಾಕ್ತಾ ಇದ್ವಿ. ಸೊ ಈ ವರ್ಷವೂ ಬೇರೆ ಥರ ರಂಗೋಲಿನೇ ಹಾಕೋಣ ಅಂತ ಟ್ರೈ ಮಾಡಿದ್ವಿ. ಫೈನಲಿ ನಮ್ಮ ಬೆಸ್ಟ್ ಫ್ರೆಂಡ್ ಯೂಟ್ಯೂಬರ್ನೇ ರೆಫರ್ ಮಾಡಿದ್ವಿ. ಹಾಕ್ತಾ ಹಾಕ್ತಾ ನಾನಂತೂ ಫುಲ್ ಟಯರ್ಡ್ ಆಗಿಬಿಟ್ಟೆ. ಫೈನಲಿ ಹಾಗೂ ಹಿಂಗೂ ರಂಗೋಲಿ ಹಾಕೋದನ್ನ ಮುಗಿಸ್ಬಿಟ್ಟೆ. ಇವಾಗ ಕಲರ್ ಫಿಲ್ ಮಾಡೋದಿತ್ತು. ಸೊ ನಮ್ಮ ಮನೆ ಸೊಸೆಂದ್ರು ಬಂದು ಹೆಲ್ಪ್ ಮಾಡ್ತಾಯಿದ್ರು. ಫೈನಲಿ ಎಂಡಿಂಗ್ ಕೂಡ ಅವರೇ ಮಾಡಿಬಿಟ್ರು ರಂಗೋಲಿದು. ಕೊನೆಗೆ ರಂಗೋಲಿ ಮೇಲೆ ಪವಿತ್ರವಾದ ಸಗಣಿಗೆ ಅರಿಶಿಣ ಕುಂಕುಮ ಹಚ್ಚಿ ಅಮ್ಮ ರೆಡಿ ಮಾಡ್ತಾಯಿದ್ರು. ಅದರ ಜೊತೆಗೆ ಕುಸುಬಿ ಹೂವು, ಕಡಲೆಕಾಯಿ ಮತ್ತು ಬಾರೆಹಣ್ಣು, ಕುಸುರಳ್ಳು, ಅಗರಬತ್ತಿ ಹಚ್ಚಿ ಪೂಜೆ ಮಾಡಿದ್ವಿ. ಪೂಜೆ ಮಾಡಿದ ತಕ್ಷಣವೇ ಆ ರಂಗೋಲಿಗೆ ಒಂದು ಎಕ್ಸ್ಟ್ರಾ ಕಳೆ ಬಂದಂಗಾಯಿತು. ತುಂಬ ಹ್ಯಾಪಿ ಫೀಲ್ ಆಗ್ತಾಯಿತ್ತು ರಂಗೋಲಿನ ನೋಡಿಬಿಟ್ಟು. Because first start ಮಾಡಿದಾಗ ಹೇಗಾಗುತ್ತೋ ಏನೋ ಅಂತ ಅಂದ್ಕೊಂಡಿದ್ವಿ. ಫೈನಲಿ ತುಂಬ ಚೆನ್ನಾಗಿ ಬಂತು ರಂಗೋಲಿ. ಅಷ್ಟರಲ್ಲೇ ನಮ್ಮ ಪುಟಾಣಿಗಳು ಕಾಂಪಿಟೇಷನ್ ಥರ ನಾನು ಚೆನ್ನಾಗಿ ಕಾಣ್ತಾ ಇದ್ದೀನಿ, ನಾನು ಚೆನ್ನಾಗಿ ಕಾಣ್ತಾ ಇದ್ದೀನಿ ಅಂತ ರೆಡಿಯಾಗಿ ಬಂದು ಕೂತ್ಕೊಂಡು ಫೋಟೋಸ್ಗೆ ಪೋಸ್ ಕೊಡ್ತಾಯಿದ್ರು. ಈ ಕಡೆ ಅಮ್ಮ ಅತ್ತಿಗೆ ಟೈಮ್ ಪಾಸ್ ಮಾಡ್ತಾ ಹೂ ಕಟ್ತಾ ಇದ್ರು. ಈ ಕಡೆ ಹುಡುಗರು ಗಾಳಿಪಟ ಹಾರಿಸ್ತಾ ಇದ್ರು. ನಾವು ಕೂಡ ಹೋಗಿ ಜಾಯ್ನ್ ಆಗಿ ಸ್ವಲ್ಪ ಹೊತ್ತು ಅವ್ರ ಜೊತೆ ಟೈಮ್ ಪಾಸ್ ಮಾಡ್ತಾ ನಾವು ಸ್ವಲ್ಪ ಗಾಳಿಪಟ ಹಾರಿಸೋದನ್ನ ಟ್ರೈ ಮಾಡ್ತಾ ಇದ್ವಿ.
ನೆಕ್ಸ್ಟ್ ನಮ್ಮ ಸುಂದ್ರಿಯರು ನಾ ಮುಂದು ತಾ ಮುಂದು ಅಂತ ಕ್ಯಾಟ್ ವಾಕ್ ಮಾಡ್ತಾ ಇದ್ರು. ಅವ್ರ ಜಗಳ ಆಡೋದು ನಿಲ್ಲಿಸೋದೇ ನಮಗೊಂದು ದೊಡ್ಡ ಕೆಲಸ ಆಗಿತ್ತು ಆ ಟೈಮಲ್ಲಿ. ಅಷ್ಟರಲ್ಲೇ ಎಲ್ರಿಗೂ ಎಳ್ಳು ಅಂದರೆ ಕುಸುಳು ಹಂಚೋ ಟೈಮ್ ಆಗೋಯ್ತು. ಇಲ್ಲಿ ನೋಡಿ ಫ್ರೆಂಡ್ಸ್, ಎಲ್ಲರೂ ಎಳ್ಳು ಹಂಚೋದ್ರಲ್ಲಿ ಬ್ಯುಸಿ ಇದ್ದರೆ ನಮ್ಮ ರಂಜಿತ್ ನೋಡಿ ಜ್ವರ ಬಂದರೂ ಕೂಡ ಅದನ್ನು ಲೆಕ್ಕಿಸದೆ ರಂಗೋಲಿಯಲ್ಲಿ ಜಂಪ್ ಮಾಡ್ತಾ ಮಾಡ್ತಾ ಅವನ ಲೋಕದಲ್ಲಿ ಅವನೇ ಮುಳುಗೋಗಿದ್ದ.
ಮನಸ್ಸು
ಎಲ್ಲರೂ ಮೊಬೈಲ್ ಕ್ಯಾಮ್ರಾಗೆ ಹಾಯ್ ಹೇಳ್ತಿದ್ದಾರೆ.
ಮಾತಾಯಿತು ಮುತ್ತಾಯಿತು ಮತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು.
ನೋಡಿ, ಅತ್ತೆ ಸೊಸೆ ಹಬ್ಬಕ್ಕೋಸ್ಕರನೇ ಅಂತ ಸೇಮ್ ಸೀರೆ ತಗೊಂಡಿದ್ದಾರೆ. ಬೇರೆ ಕಡೆ ಹೆಂಗೆ ಮಾಡ್ತಾರೆ ಅಂತ ಅಷ್ಟು ಗೊತ್ತಿಲ್ಲ ಗಾಯ್ಸ್, ಬಟ್ ನಮ್ಮ ಕಡೆ ಅಂತೂ ಚೆನ್ನಾಗಿ ರೆಡಿ ಆಗಿಬಿಟ್ಟು ಖುಷಿ ಖುಷಿಯಿಂದ ಎಲ್ರಿಗೂ ಎಳ್ಳು ಹಂಚ್ತಾ ದೊಡ್ಡೋರ ಕಾಲಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ತಗೋತಾ ಸೆಲೆಬ್ರೇಟ್ ಮಾಡ್ತಾಯಿದ್ವಿ. ಎಲ್ಲರೂ ಒಂದೇ ಏರಿಯಾದಲ್ಲಿ ಇದ್ದರೂ ಸಹ ಬಹಳ ಅಪರೂಪಕ್ಕೆ ಎಲ್ಲರೂ ಮೀಟ್ ಆಗೋದು. ಬೇರೆ ದಿನ ಅಂತೂ ಅವ್ರವ್ರ ಲೈಫಲ್ಲಿ ಬ್ಯುಸಿ ಇರ್ತಾರೆ ಎಲ್ಲರೂ. ಸೊ ಹಬ್ಬ ಅಂತಲೇ ಎಲ್ಲರೂ ಸೇರೋದು. ಆಲ್ಮೋಸ್ಟ್ ಎಲ್ರದ್ದು ಎಳ್ಳು ಹಂಚೋದು ಮುಗ್ದಿತ್ತು. ಬಟ್ ನಮ್ಮನೆ ಇಬ್ಬರು ಸೊಸೆಯಂದರು ಈಗ ರೆಡಿಯಾಗಿ ಬಂದಿದ್ದಾರೆ ಕೆಳಗೆ. ಲಾಸ್ಟ್ ಅವರು ಎಲ್ಲರ ಜೊತೆ ಖುಷಿಯಿಂದ ಎಳ್ಳು ಹಂಚ್ತಾ ಎಂಜಾಯ್ ಮಾಡ್ತಾಯಿದ್ರು.
ದಿನ ರಾತ್ರಿ ಕಾಡಿದ ಕುಡಿಮೀಸೆ
ನೋಡಿ, ಎಲ್ಲರ ಮುಖದಲ್ಲಿ ಎಷ್ಟು ಖುಷಿ ಸಡಗರ ಇದೆ. ಎಲ್ಲರ ಮನಸ್ಸಲ್ಲಿ ಸಣ್ಣ ಸಣ್ಣ ಮನಸ್ತಾಪ ಇದ್ದರೂ ಸಹ ಎಲ್ರಿಗೂ ಖುಷಿಯಿಂದ ಎಳ್ಳು ಹಂಚ್ತಿದ್ದಾರೆ. ಅದೇ ತುಂಬ ಸಂತೋಷದ ವಿಷಯ.
ಅತ್ತ ಇತ್ತ ಆಡೋ ಮನಸ್ಸು ಚಿತ್ತ
ಚೈತ್ರಿ ನಡುವೆ ಏನೋ ಮಾತಾಡ್ತಿದ್ದಾಳೆ.
ನಡೆಸಿದ ಪರದಾಟ ನಿನಗೆ.
ವಿನೋದ್ ಲಾಸ್ಟ್ ಇವನೊಬ್ಬ ಉಳ್ಕೊಂಡ್ಬಿಟ್ಟ. ಅವನ ಕೆಲಸ ಮುಗಿಸ್ಕೊಂಡು ಬಂದುಬಿಟ್ಟು ಎಲ್ಲರ ಜೊತೆ ತಮಾಷೆಯಿಂದ ಫನ್ ಮಾಡ್ತಾ ಎಳ್ಳು ಹಂಚ್ಬಿಟ್ಟು ಎಲ್ರಿಗೂ ಕಾಲಿಗೆ ನಮಸ್ಕಾರ ಮಾಡ್ತಾ
ಸುಗ್ಗಿ ಹಾಡಿನಂತೆ ನೀ ಬಂದೆ
ಎಳ್ಳು ಹಂಚ್ತಾ ಇದ್ದ.
ಸಂಕ್ರಾಂತಿ ಬಂತು.
ನೋಡಿ ಗಾಯ್ಸ್, ಎಲ್ಲರೂ ಎಷ್ಟು ಖುಷಿಯಿಂದ ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ. ನೀವು ಸಹ ಇದೇ ಥರ ನಿಮ್ಮ ಫ್ಯಾಮಿಲಿ ಜೊತೆ ಸೆಲೆಬ್ರೇಟ್ ಮಾಡಿದ್ದೀರಾ ಅನ್ಕೋತೀನಿ. ಮಾಡಿಲ್ಲ ಅಂದರೆ ಮಾಡಿ, ಎಲ್ಲೇ ಇದ್ದರೂ ಹಬ್ಬಕ್ಕಂತ ಮನೆಗೆ ಬಂದು ಸೆಲೆಬ್ರೇಟ್ ಮಾಡಿ ಫ್ಯಾಮ್ಲಿ ಜೊತೆ. ಎಲ್ಲರೂ ಎಳ್ಳು ಬೆಲ್ಲ ತಿಂದು ಬರೋ ವರ್ಷ ತನಕ ಸಿಹಿ ಸಿಹಿ ಮಾತಾಡ್ತಾ ಖುಷಿ ಖುಷಿಯಿಂದ ಇರಿ. ನಮಸ್ತೆ ಗಾಯ್ಸ್, ಬಾಯ್ ಬಾಯ್.